ಅನಂತಕೋಟಿ ಬ್ರಹ್ಮಾಂಡ ನಾಯಕಂ ರಾಜಾಧಿರಾಜಂ ಯೋಗಿರಾಜಂ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೀ ಜೈ. ಎಲ್ಲ ಸಾಯಿ ಭಕ್ತರಿಗೆ, ಸಾಯಿ ರೂಪದಂತಿರುವ ಎಲ್ಲ ಸಾಯಿ ಭಕ್ತರಿಗೆ, ಸಾಯಿಯನ್ನ ತಮ್ಮ ಅಂತರಾತ್ಮದಲ್ಲಿ ಛಾಪಿಸಿ ಸದಾ ಸಾಯಿರಾಮ್ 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 ಎಂದು ಮನನ ಮಾಡುತ್ತಿರುವ ಎಲ್ಲ ಸಾಯಿ ಭಕ್ತರಿಗೆ, ನನ್ನ ಬಂಧುಗಳಿಗೆ ನಾನು ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಹರಿ ಓಂ ಸಾಯಿರಾಮ್, ಹರಿ ಕೃಷ್ಣ. ಇವತ್ತು ತಾರೀಕು ಹದಿಮೂರು, ಗುರುವಾರ. ಇವತ್ತು ನಾವು ಪೂಜ್ಯ ಶ್ರೀ ಸಾಯಿಯನ್ನ, ಗುರು ದತ್ತಾತ್ರೇಯರನ್ನ, ಗುರು ಅಕ್ಕಲಕೋಟೆ ಸ್ವಾಮಿ ಸಮರ್ಥರನ್ನ, ಗುರು ರಾಘವೇಂದ್ರರನ್ನ, ಹಲವಾರು ನಮ್ಮ ಆರಾಧ್ಯ ದೇವತಾ ಗುರುಜಿಯವರನ್ನ ಎಲ್ಲರನ್ನ ನಾವು ರಾಘವೇಂದ್ರ ಸ್ವಾಮಿಗಳು ಹಿಡಿದು ಎಲ್ಲ ಸಂತರನ್ನ, ಗುರುಗಳನ್ನ ಪೂಜಿಸುವಂಥ, ಅವರ ಇಚ್ಛಾನುಸಾರವಾಗಿ ಅವರ ಚರಣಕ್ಕೆ ಎರಗುವಂಥ ದಿನ ಇವತ್ತು ಗುರುವಾರ. ಕಾಕತಾಳಿ ಎಂಬಂತೆ ಇವತ್ತು ನಾನು ನಿಮ್ಮ ಜೊತೆಗೆ ಹದಿಮೂರನೇ ತಾರೀಕು ಗುರುವಾರ, ಇವತ್ತು ಸಾಯಿ ಸಚ್ಚರಿತ್ರೆಯ ಹದಿಮೂರನೇ ಅಧ್ಯಾಯದ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾರೆ. ಅರ್ಥಾತ್ ಸಾಯಿ ಸತ್ಯನಾರಾಯಣ ಕಥೆ ಕಥಾ ಪ್ರಾರಂಭವಾದದ್ದು ಈ ಹದಿಮೂರನೇ ಅಧ್ಯಾಯದಲ್ಲಿ ಉಲ್ಲೇಖವಿದೆ. ಒಮ್ಮೆ ಭೀಮಾಜಿಯವರು ಕೆಮ್ಮು ದಮ್ಮುಗಳಿಂದ ಪೀಡಿತರಾಗಿ ಆರೋಗ್ಯ ಕ್ಷೀಣಿಸಿದಾಗ, ಪದೇ ಪದೇ ರಕ್ತ ವಾಂತಿ ಮಾಡ್ತಾ ಇರುವಾಗ, ಕಫದ ಜೊತೆಗೆ ರಕ್ತದ ಕಲೆಗಳು ಬಂದು ನಿತ್ರಾಣರಾಗಿರುವಾಗ, ಇನ್ನು ಸ್ವರ್ಗ ನರಕದ ಬಾಗಿಲು ತೆರೆದೇ ಇದೆ ಎನ್ನುವಂಥ ಭಾವನೆ ಇರುವಾಗ, ನಿತ್ರಾಣ ಸ್ಥಿತಿಯಲ್ಲಿರುವಾಗ, ಕೇವಲ ಭೀಮಾಜಿಯವರ ಜೀವಿಯೊಳಗೆ ಸಾಯಿರಾಮ್ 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 ಅಂತ ನಾಮಸ್ಮರಣೆ ಉಚ್ಚರಿಸ್ತಾ ಇತ್ತು. ಏನೂ ಇದ್ರೂ ಸಹ ಕೊನೆ ಗಳಿಗೆಯಲ್ಲಿ ಶ್ರೀ ಬಾಬಾರವನ್ನ ಕಂಡು ಪ್ರಾಣವನ್ನ ಬಿಡಬೇಕು ಎನ್ನುವಂಥ ಭಾವನೆಯಿಂದ ಭೀಮಾಜಿಯವರನ್ನ ನಾಲ್ಕು ಜನ ಎತ್ತಿಕೊಂಡು ಬಾಬಾ ಅವರ ದ್ವಾರಕಾಮಯಿಯ ಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ಆಗ ಬಾಬಾ ಒಂದು ಮಾತನ್ನು ಹೇಳ್ತಾರೆ. ಯಾವಾಗಲೂ ಬಾಬಾ ಸಮಾಧಿಯಲ್ಲಿರುವಾಗ, ಸಮಾಧಿ ಸ್ಥಿತಿಯಲ್ಲಿರುವಾಗ ಹೇಳ್ತಾ ಇರೋದೊಂದು ಮಾತು ಏನಂದರೆ, ಯಾವಾತನಿಗೆ ತನ್ನ ಸಕಲ ಪಾಪಗಳಿಂದ ಬಿಡುಗಡೆ ಮಾಡ ಪಡೆಯುವಂಥ ಇಚ್ಛೆ ಇರ್ತದೆಯೋ, ಆ ಶುಭ ಸಮಯ ಸಮೀಪಿಸ್ತಾ ಇರ್ತದೆಯೋ, ಆತನಿಗೆ ನನ್ನ ಉಪಾಸನೆ ಮಾಡಬೇಕೆಂಬ ಉತ್ಕಟ ಇಚ್ಛೆ ಬರುತ್ತದೆ. ಹಾಗೂ ಕೇವಲ ಸಾಯಿರಾಮ್ ಸಾಯಿ ಸಾಯಿ ಅಂತ ನಾಮಸ್ಮರಣೆ ಮಾಡಿದ್ರೆ ಸಾಕು, ನನಗೆ ಅದೇ ಬೇಕಾಗತ್ತೆ, ನಾನು ಅವರನ್ನು ಭವಸಾಗರದಿಂದ ದಾಟಿಸ್ತೇನೆ ಅಂತ ಒಬ್ಬ ನಿತ್ಯ ಬಾಬಾ ಅವರು ದ್ವಾರಕಾಮಾಯಿಯಲ್ಲಿ ಹೇಳುವಂಥ ಶುಭ ಆಶೀರ್ವಾದಗಳು. ಇದೇ ಸಮಯದಲ್ಲಿ ಭೀಮಾಜಿಯವರು ಅವರನ್ನು ಎತ್ಕೊಂಡು ಬಾಬಾ ಅವರ ದ್ವಾರಕಾಮಯಿಯ ಸ್ಥಾನಕ್ಕೆ ಎತ್ಕೊಂಡು ಬರ್ತಾರೆ. ಆಗ ಬಾಬಾ ಒಂದೇ ಮಾತನ್ನು ಹೇಳ್ತಾರೆ, ಏನಂದರೆ ಇದು ಪೂರ್ವ ಜನ್ಮದ ಕರ್ಮಫಲ, ಈ ಕಷ್ಟ ಕರ್ಪಣೆಗಳನ್ನು ಈತ ಅನುಭವಿಸಲೇಬೇಕು ಮತ್ತು ಇಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡುವ ಅಧಿಕಾರ ನನಗಿಲ್ಲ, ಈ ಜಂಜಾಟದಲ್ಲಿ ನಾನು ಸಿಕ್ಕಿಕೊಳ್ಳುವುದಿಲ್ಲ. ಈ ಮಾತನ್ನು ಕೇಳಿದುಕೊಳ್ಳೆ ಭೀಮಾಜಿಯವರು ಕೇವಲ ಆಶೀರ್ವಾದ ಅಭಯಕ್ಕಾಗಿ ಕಾಯ್ತಾ ಇರುವಂಥ ಭೀಮಾಜಿಯವರಿಗೆ ಇದೀಗ ಬಾಬಾ ಅವರು ಆ ಹೇಳಿದ ಮಾತನ್ನು ಕೇಳಿದುಕೊಳ್ಳೆ ಕಬ್ಬಿಣದ ಮೊಳೆಯನ್ನು ನೆತ್ತಿಯ ಮೇಲೆ ಇಟ್ಟಂತಹ ಆಯ್ತ ಆಯಿತು ಭೀಮಾಜಿಯವರಿಗೆ. ವಿಲಪಿಸಿದ ಗೋಗರೆದ ಬಾಬಾರವರಿಗೆ. ಹಾಗೆ ಬಾಬಾ ಅವರಿಗೆ ಹೇಳ್ತಾನೆ, ಬಾಬಾ ಮಗುವನ್ನು ತಾಯಿ ತಿರಸ್ಕರಿಸಬಹುದೇ? ಬಾಬಾ ಕೃಪೆ ಕೊಡು, ಕೃಪೆ ಕೊಡು, ಕೃಪೆ ಕೊಡು ಅಂತ ಗೊಗ್ಗರಿತಾನೆ. ಪದೇ ಪದೇ ಕರುಳು ಕಿವುಚುವಂತೆ ಆತ ಗೋಗರುತ್ತಾನೆ, ರೋಧಿಸ್ತಾನೆ. ಆವಾಗ ಬಾಬಾ ಅವರು ಕರುಣಾಮಯ ದೃಷ್ಟಿಯಿಂದ ಆತನ್ನ ಹೇಳ್ತಾರೆ, ಅಳುವನ್ನ ನಿಲ್ಲಿಸು ಭೀಮಾ, ಚಿಂತೆ ಬಿಡು, ಇನ್ನೆರಡು ದಿನಗಳಲ್ಲಿ ನೀನು ಗುಣಮುಖವಾಗ್ತೀಯ ಅಂತ ಬಾಬಾವರು ಕೊನೆಯ ಒಂದು ವಚನವನ್ನು, ಆಶೀರ್ವಾದವನ್ನು ಕೊಡ್ತಾರೆ. ಅದಕ್ಕಾಗಿ ನಾವು ಹೇಳ್ತೇವೆ ಯಾವಾಗಲೂ ಕರ್ಮಫಲವನ್ನು ಅನುಭವಿಸಲೇಬೇಕು ನಾವು ಪೂರ್ವಜನ್ಮದ. ಇವತ್ತೇನು ಕಷ್ಟ ಸುಖಗಳನ್ನು ಅನುಭವಿಸ್ತೇವೆ, ಆದರೆ ಒಂದು ದಾರಿಯನ್ನು ಭಗವಂತ ಇಟ್ಟಿದ್ದಾನೆ, ಅದು ಕೊನೆಯ ದಾರಿ ಏನಂದರೆ ಭಗವಂತನಿಗೆ ಶರಣಾಗೋದು. ಇದೇ ರೀತಿ ಭೀಮಾಜಿ ಶರಣಾಗ್ತಾನೆ ಬಾಬಾ ಅವರಿಗೆ. ಯಾವುದೇ ಹಸ್ತಕ್ಷೇಪ ಮಾಡಲಿಕ್ಕೆ ತನಗೆ ಅಧಿಕಾರವಿಲ್ಲ ಅಂತ ಹೇಳಿದರೂ ಸಹ ಬಾಬಾ ಅವರು ಕೊನೆಗಳಲ್ಲಿ ಕರುಣಾಮಯ ದೃಷ್ಟಿಯನ್ನು ಬಿಡುತ್ತಾರೆ. ಆವತ್ತಿಗೆ ಮೂರೇ ದಿನದಲ್ಲಿ ಶ್ರೀ ಭೀಮಾಜಿಯವರು ಗುಣಮುಖರಾಗ್ತಾರೆ. ಇದು ನಡೆದದ್ದು ಒಂದು ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿ ಸಾಯಿ ಸಚ್ಚರಿತ್ರೆಯ ಹದಿಮೂರನೇ ಅಧ್ಯಾಯದಲ್ಲಿ ಇದು ಉಲ್ಲೇಖ ಇದೆ. ಕೊನೆಗೆ ಬ ಭೀಮಾಜಿಯವರು ಒಂದು ಸಾವಿರದ ಹ ಹದಿಮೂರರಲ್ಲಿ ಬಾಬಾ ಅವರ ಸನ್ನಿಧಾನದಲ್ಲಿ ಸಾಯಿ ಸತ್ಯನಾರಾಯಣ ವ್ರತ ಅನ್ನ ಆರಂಭಿಸ್ತಾರೆ. ದಯವಿಟ್ಟು ಭಕ್ತಾದಿಗಳೇ, ಸಾಯಿ ಭಕ್ತಾದಿಗಳೇ ಕೇಳಿಕೊಳ್ಳಿ, ತಿಳಿದುಕೊಳ್ಳಿ. ಬಾಬಾ ಅವರ ಜೀವಿತಾವಧಿಯಲ್ಲಿ ಪ್ರಾರಂಭವಾದದ್ದು ಸಾಯಿ ಸತ್ಯನಾರಾಯಣ ವ್ರತ, ಸಾಯಿ ಅಭಿಷೇಕ, ಹಾಗೆ ಸಮಾಧಿ ಸ್ಥಾನದಿಂದ ದ್ವಾರಕಾಮಿಯವರೆಗೆ ಪಲ್ಲಕ್ಕಿ ಉತ್ಸವ, ಪಲ್ಲಕ್ಕಿಯಿಂದ ಪಲ್ಲಕ್ಕಿ ಉತ್ಸವ, ದ್ವಾರಕಾಮಾಯಿಯಿಂದ ಚಾವಡಿವರೆಗೆ ಪಲ್ಲಕ್ಕಿ ಉತ್ಸವ, ಮುಂಜಾನೆ ಕಾಕಡ ಆರತಿ, ಮಧ್ಯಾಹ್ನದ ಆರತಿ, ರಾತ್ರಿ ಶೇಷ ಆರತಿ, ಇವೆಲ್ಲವೂ ಪ್ರಾರಂಭದಲ್ಲೇ ಬಾಬಾ ಅವರ ಜೀವಿತಾವಧಿಯಲ್ಲಿ ಇರುವಂಥದ್ದು. ಇವತ್ತು ಯಾವುದು ವಿಶೇಷವಾಗಿ ಯಾವುದೇ ಕಾರ್ಯಕ್ರಮ ಬಾಬಾ ಅವರ ಜೀವಿತಾವಧಿಯಲ್ಲಿ ಏನು ನಡೀತದೆಯೋ ಅದೇ ನಡೀತದೆ. ಅದನ್ನು ಗಮನವಿಟ್ಟು ಕೇಳಿ. ಇವತ್ತು ಸಾಯಿ ಸತ್ಯನಾರಾಯಣ ವ್ರತದ ಬಗ್ಗೆ ಒಂದು ಉಲ್ಲೇಖವನ್ನು ಮಾಡುತ್ತೇನೆ. ಸಾಯಿ ಸತ್ಯನಾರಾಯಣ ವ್ರತ ಅರ್ಥಾತ್ ಸತ್ಯನಾರಾಯಣ ವ್ರತವೇ. ಅದರಲ್ಲಿ ಯಾವ ಕಥೆಯಲ್ಲೂ ಯಾವುದೇ ಅದರಲ್ಲಿ ತಿರುಚಿಲ್ಲ. ಇಲ್ಲಿ ಅರ್ಥಾತ್ ಒಬ್ಬ ಸಾಯಿ ಭಕ್ತ ಶಿರಡಿಗೆ ಬಂದರೆ ತನ್ನ ಯಾತ್ರೆ ಪರಿಪೂರ್ಣ ಆಗಬೇಕು ಅಂತ ಇದನ್ನು ಒಂದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಭೀಮಾಜಿಯವರು ಪ್ರಾರಂಭ ಮಾಡಿದಂಥ ಸಾಯಿ ಸತ್ಯನಾರಾಯಣ ವ್ರತ ಇದು. ಅದರ ವೈಶಿಷ್ಟ್ಯತೆಯನ್ನು ಹೇಳ್ತೇನೆ, ದಯವಿಟ್ಟು ತಿಳ್ಕೊಳ್ಳಿ. ಯಾರು ಶಿರಡಿಗೆ ಪಾದಾರ್ಪಣೆ ಮಾಡ್ತಾರೋ ದಯವಿಟ್ಟು ಆ ಸಾಯಿ ಸತ್ಯನಾರಾಯಣ ವ್ರತವನ್ನು ಮಾಡಿ. ಯಾಕೆಂದರೆ ನಿಮ್ಮ ಯಾತ್ರೆ ಪರಿಪೂರ್ಣ ಆಗ್ತದೆ. ಕೆಲವರಿಗೆ ಅದು ವಿಚಾರ ಗೊತ್ತಿಲ್ಲ. ಪ್ರಾತಃ ಕಾಲದಲ್ಲಿ ನಿಮಗೆ ಅದರ ವೈಶಿಷ್ಟ್ಯತೆಯನ್ನು ಹೇಳ್ತೇನೆ. ಒಂದು ಹೊರವಾಣದಲ್ಲಿ ಸಾಯಿ ಸತ್ಯನಾರಾಯಣ ವ್ರತ ನಡೆಯುವಂಥ ಒಂದು ಸಭಾಭವನ ಭವನ ಇದೆ. ಐದುನೂರು ಮಂದಿಗೆ ಅವಕಾಶವಿದೆ ಅಲ್ಲಿ. ಅಲ್ಲಿ ನಿಮ್ಮ ಹರವಾಣದಲ್ಲಿ ಒಂದು ತಂಬಿಗೆ, ಅದರ ಮೇಲೆ ಒಂದು ಕಾಯಿ, ಅದರ ಮೇಲೆ ಒಂದು ಸಾಯಿಯ ಮೂರ್ತಿ, ಗಣಪತಿಯ ಮೂರ್ತಿ ಹಾಗೂ ಬಾಲಗೋಪಾಲ ಕೃಷ್ಣನ ಮೂರ್ತಿ ಅದನ್ನು ಇಟ್ಟಿರ್ತಾರೆ. ಒಂದು ಬಟ್ಟಲಲ್ಲಿ ಹಾಲು, ಒಂದು ಎದುರುಗಡೆಗೆ ಊದ್ ಊದುಬತ್ತಿ, ಊದಿನ ಕಡ್ಡಿ, ಬೆಂಕಿ ಪೆಟ್ಟಿಗೆ ಹಾಗೂ ಗುಲಾಬಿಯ ಹೂವಿನ ಪಕಳೆಗಳು, ಅಕ್ಷತೆಗಳು, ಕುಂಕುಮ, ಅರಿಶಿಣ ಎಲ್ಲವನ್ನು ಹರವಾಣದಲ್ಲಿ ನಿಮಗೆ ಇಟ್ಟಿರ್ತಾರೆ. ಸ್ವತಃ ನೀವು ದಂಪತಿಗಳು ಕುಳಿತುಕೊಂಡು, ಮಕ್ಕಳಿದ್ರೆ ಅವರೂ ಸಹ ಸ್ವತಃ ಆ ಸತ್ಯನಾರಾಯಣ ವ್ರತಕ್ಕೆ ನೀವು ಅಣಿಯಾಗ್ಬೋದು. ನಿಮಗೆ ಆಸನವನ್ನು ಸಿದ್ಧಪಡಿಸಿರ್ತಾರೆ. ಹರವಾಣವನ್ನು ಇಡಲಿಕ್ಕೆ ಅಲ್ಲಿ ಒಂದು ಸಣ್ಣವಾದಂಥ ಒಂದು ಟೇಬಲನ್ನು ಇಟ್ಟಿರ್ತಾರೆ. ಸ್ವತಃ ನೀವೇ ಕುಟ್ಟು ಕುಳಿತುಕೊಂಡು ಶ್ರದ್ಧಾ ಭಾವನೆಯಿಂದ ಆ ಸಭಾ ಭವನದಲ್ಲಿ, ಸಾಯಿ ಸತ್ಯನಾರಾಯಣ ವ್ರತದ ಸಭಾಭವನದಲ್ಲಿ ನೀವು ಕುಳಿತುಕೊಂಡು ಪ್ರಾತಃ ಕಾಲ ಏಳು ಗಂಟೆಗೆ ಒಂದು ಬ್ಯಾಚ್ ನಡೀತದೆ ಮತ್ತು ಒಂಬತ್ತು ಗಂಟೆಗೆ ಒಂದು ಬ್ಯಾಚ್ ನಡೀತದೆ. ಅಲ್ಲಿ ಕುಳಿತುಕೊಂಡು ಮುಖ್ಯ ಅರ್ಚಕರಾದಂಥ ಸಾಯಿ ಮಂದಿರದಲ್ಲಿ ಪೂಜೆ ಮಾಡುವಂಥ ಸಮಾಜ ಅಂಥ ಅರ್ಚಕರು ಬರ್ತಾರೆ. ಅವರು ಸಹ ತಾವೂ ಸಹ ಅದನ್ನು ಸಿದ್ಧಪಡಿಸಿಕೊಂಡು ಹರವಾಣ ಎಲ್ಲ ಕಾಯಿ ಎಲ್ಲವನ್ನ ಇಟ್ಟುಕೊಂಡು ನಿಮಗೆ ಅವರು ವೇದಿಕೆಯಲ್ಲಿ ಕುಳಿತುಕೊಂಡು ತಮಗೆ ಉಚ್ಚಾರಣೆ ಸಂಕಲ್ಪವನ್ನು ಮಾಡಲಿಕ್ಕೆ ಹೇಳ್ತಾರೆ. ನಿಮ್ಮ ನಿಮ್ಮ ಕುಲಗೋತ್ರಗಳನ್ನು ಹೇಳಿಕೊಂಡು, ನಿಮ್ಮ ಜನ್ಮ ನಕ್ಷತ್ರ ಹೇಳಿಕೊಂಡು ಅವರು ಹೇಳಿದಂತೆ ನೀವು ಮಾಡುವುದು. ಆ ರೀತಿ ಮಾಡಿ ಅಲ್ಲಿ ಯಾವ ರೀತಿ ಅಭಿಷೇಕ ಇತ್ಯಾದಿಗಳನ್ನು ಮಾಡಿ ಗೋಮೇಧದ ಒಂದು ನಾವೇನು ಹೇಳ್ತೇವೆ, ಸತ್ಯನಾರಾಯಣ ಸತ್ಯನಾರಾಯಣ ಕಥೆಗೆ ಏನು ನಾವು ಪ್ರಸಾದವನ್ನು ಮಾಡ್ತೇವೆ, ಬಾಳೆಹಣ್ಣು ಹಾಲು ಮಿಶ್ರಿತವಾದಂಥ ರವಾ ಮಿಶ್ರಿತ ಗೋಮೇಧದ ಪ್ರಸಾದವನ್ನು ಇಡ್ತಾರೆ. ಕಥೆಯನ್ನು ಕಥಾನುಸಂಧಾನವನ್ನು ಮಾಡ್ತಾರೆ. ಸತ್ ಸಾಯಿ ಸತ್ಯನಾರಾಯಣ ವ್ರತದ ಕಥಾನುಸಂಧಾನವನ್ನು ಮಾಡ್ತಾರೆ. ಹಾಡಿ ಆರತಿ ಬೆಳಗತ್ತೆ. ಮಾಜೆ ಪಂಡರಪುರ ಹಾಡನ್ನು ಹೇಳುತ್ತಾರೆ. ಇಲ್ಲಿ ಅರ್ಥಾತ್ ನಾವು ಶಿರಡಿಗೆ ಬಂದಿದ್ದೇವೆ, ಇದು ಸತ್ಯನಾರಾಯಣ ವ್ರತನೇ. ಆದರೆ ಪ್ರಾರಂಭದಲ್ಲಿ ಸಾಯಿ ಸತ್ಯನಾರಾಯಣ ವ್ರತವನ್ನು ಅಲ್ಲಿ ಉಲ್ಲೇಖ, ಯಾಕೆಂದರೆ ಇಲ್ಲಿ ಬಂದ ನಂತರ ನನ್ನ ಯಾತ್ರೆ ಪರಿಪೂರ್ಣ ಆಗಿದೆ, ಬಾಬಾ ನಿನ್ನ ಸ್ಥಾನದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ ಅಂತ ನಿಮ್ಮ ಬೇಡಿಕೆಗಳನ್ನು ಇಟ್ಟುಕೊಂಡು ಶಿರಡಿಯಿಂದ ತೆರಳುವಂಥ ಒಂದು ಪೂಜೆ ಸಾಯಿ ಸತ್ಯನಾರಾಯಣ ವ್ರತ. ದಯವಿಟ್ಟು ತಿಳ್ಕೊಳ್ಳಿ, ಈ ಸಾಯಿ ಸತ್ಯನಾರಾಯಣ ವ್ರತ ನೀವು ಆನ್ಲೈನಲ್ಲೂ ಬುಕ್ ಮಾಡ್ಬೋದು. ಹೋಗುವಾಗ ನೂರ ಒಂದು ರೂಪಾಯಿ, ಕೇವಲ ನೂರ ಒಂದು ರೂಪಾಯಿಯಲ್ಲಿ ಇಷ್ಟೊಂದು ಪರಿಕರಗಳನ್ನು ಕೊಟ್ಟು ನಿಮಗೆ ಪೂಜೆಯನ್ನು ಮಾಡಿಸ್ತಾರೆ. ದಯವಿಟ್ಟು ನೀವು ಭಾಗಿಯಾಗಿ. ಇದರಲ್ಲಿ ಮುಖ್ಯವಾದಂಥ ಫಲಶ್ರುತಿ ಏನೆಂದರೆ ಪರಮಾತ್ಮನ ಭಗವಂತನ ಆಶೀರ್ವಾದ. ಭಗವಂತನ ಈ ಸತ್ಯನಾರಾಯಣ ವ್ರತದಲ್ಲಿ ಬಾಬಾ ಅವರ ಸಾಯಿ ಸತ್ಯನಾರಾಯಣ ವ್ರತದಲ್ಲಿ ಪ್ರಾರ್ಥನೆ ನಿಮ್ಮ ಋಣಾತ್ಮಕ ಅಂಶಗಳನ್ನು ದೂರ ಮಾಡುತ್ತಾ ಇರೋದು, ಆಯುಷ್ಯ ಆರೋಗ್ಯವನ್ನು ದಯಪಾಲಿಸುವುದು ಭಗವಂತನ ಕೃಪಾಕಟಾಕ್ಷ, ಸದಾಕಾಲ ಆ ಭಗವಂತನ ಸಾನ್ನಿಧ್ಯ, ಸಾಯಿಬಾಬನ ಆಶೀರ್ವಾದ ತಮಗೆ ದೊರಕಲೆಂದು ಈ ಪರಿಪೂರ್ಣವಾದಂಥ ಪೂಜೆ ಸಾಯಿ ಸತ್ಯನಾರಾಯಣ ವ್ರತ. ಇದು ನಿಮಗೆ ಆನ್ಲೈನಲ್ಲೂ ನೀವು ನೂರ ಒಂದು ರೂಪಾಯಿ ಬುಕ್ ಮಾಡಿ ಹೋಗ್ಬೋದು. ಹಾಗೂ ಅಲ್ಲಿಯೂ ಸಹ ಮಧ್ಯಾಹ್ನ ಒಂದೂವರೆ ಗಂಟೆ ನಂತರ ನಿಮ್ಮ ಎಲ್ಲ ಕೌಂಟರ್ಗಳಲ್ಲಿ ಸಾಯಿ ಶಿರ್ಡಿಯಲ್ಲಿ ಅದರ ರಿಸೀಟನ್ನು ಕೊಡ್ತಾರೆ. ನೂರ ಒಂದು ರೂಪಾಯಿ. ದಂಪತಿಗಳು ನೂರ ಒಂದು ರೂಪಾಯಿಯಲ್ಲೇ ಮಾಡಬಹುದು. ಮಕ್ಕಳು ಅವರು ಪ್ರತ್ಯೇಕವಾಗಿ ಮಾಡಬೇಕೆಂದರೆ ನೂರ ಒಂದು ರೂಪಾಯಿ ನೂರ ಒಂದು ರೂಪಾಯಿ ರಿಸೀಟ್ ಮಾಡಬೇಕು. ಅತ್ಯಂತ ಅತ್ಯದ್ಭುತವಾದಂಥ ಒಂದು ಪಾವನ, ಕೇವಲ ಒಂದು ಗಂಟೆ ಏಳರಿಂದ ಎಂಟು ಎಂಟು ಕಾಲ ತನಕ ಒಂದು ಬ್ಯಾಚ್ ಆ ಪೂಜೆ ನಡೀತದೆ. ಧನ್ಯರಾದ್ವಿ. ನಮ್ಮ ಒಂದು ಸಾಯಿಯ ದರ್ಶನ, ದ್ವಾರಕಾಮಾಯಿಯ ದರ್ಶನ, ನಮ್ಮ ಚಾವಡಿಯ ದರ್ಶನ, ಖಂಡೋಬಾನ ದರ್ಶನ ಎಲ್ಲವೂ ಆಗಿ ಪರಿಪೂರ್ಣವಾಗಿ ಸಾಯಿ ಯಾತ್ರೆ ಪರಿಪೂರ್ಣಗೊಳ್ಳುತ್ತದೆ. ಹಾಗೆ ಅವರು ನೀಡಿದಂಥ ಫಲವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಅದರ ಆ ಕಾಯಿಯನ್ನು ನಾವು ಪಾಯಸ ಇನ್ನ ಇನ್ನಿತರ ಪದಾರ್ಥಗಳು ಉಪಯೋಗಿಸಿಕೊಂಡು ಸಾಯಿ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಅಲ್ಲಿಯ ಮುಖ್ಯ ಅರ್ಚಕರು ನಿಮಗೆ ಹೇಳ್ತಾರೆ. ನಿಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಿ ಪುನಃ ನಾವು ಬಾಬಾ ಅವರ ಜೊತೆಗೆ ನಮ್ಮ ಇಚ್ಛೆಯೆಲ್ಲ ಫಲಗೊಳಿಸಲಿ ಅಂತ ಆ ಬಾಬಾರವರಿಗೆ ಪ್ರಾರ್ಥನೆ ಮಾಡಬೇಕು. ಇದು ಸಾಯಿ ಸತ್ಯನಾರಾಯಣ ವ್ರತ. ಇದು ಪ್ರಾರಂಭವಾದದ್ದೇ ಒಂದು ಸಾವಿರದ ಒಂಬೈನೂರ ಹತ್ತು, ಅದು ಪ್ರತ್ಯೇಕವಾಗಿ ಹೊಸದಾಗಿ ಪ್ರಾರಂಭ ಆದದ್ದಲ್ಲ.
ಎಲ್ಲ ಪೂಜೆ ಪುರಸ್ಕಾರಗಳು ಬಾಬಾ ಅವರ ಜೀವಿತಾವಧಿಯಲ್ಲಿ ಇದ್ದಿರುವಂಥದ್ದು ಅದೇ ಇಂದು ಚಾಲನೆಯಲ್ಲಿದೆ. ಇದು ನಾನೆಲ್ಲ ಸಾಯಿ ಭಕ್ತರಿಗೆ ಹೇಳ್ತಾ ಇದ್ದೇನೆ. ಈ ಸುಧ ಶುಭ ಸಂದರ್ಭದಲ್ಲಿ ಇವತ್ತಿನ ಗುರುವಾರ ನಿಮ್ಮ ಮನೋಕಾಮನೆಗಳನ್ನು ಆ ಬಾಬಾ ನಿಮಗೆ ಪೂರೈಸಲಿ ಅಂತ ಹೇಳ್ತಾ, ಎಲ್ಲ ಸಾಯಿ ಬಂಧುಗಳಿಗೆ ನಮಸ್ಕಾರ ಮಾಡ್ತಾ, ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿ ರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.